ವಂಡರ್ ಹೋಮ್ ಫೈನಾನ್ಸ್ ನೂತನ ಶಾಖೆ ಉದ್ಘಾಟನೆ. ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯ ಸುಸುಕಿ ಶೋರೂಮ್ ಬಿಲ್ಡಿಂಗ್ ಮೇಲೆ ನೂತನವಾಗಿ ವಂಡರ್ ಹೋಮ್ ಫೈನಾನ್ಸ್ನ ಹನ್ನೊಂದನೇ ಕಚೇರಿ ಗುರುವಾರ ಆರಂಭವಾಗಿದ್ದು, ವಂಡರ್ ಹೋಮ್ ಫೈನಾನ್ಸ್ ನೂತನ ಕಚೇರಿಯನ್ನು ಚಿಂತಾಮಣಿ ನಗರಸಭೆ ಅಧ್ಯಕ್ಷ ಜಗನ್ನಾಥ್ ಮತ್ತಿತರರು ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸಿ ಶುಭ ಹಾರೈಸಿದರು. ವಂಡರ್ ಹೋಮ್ ಫೈನಾನ್ಸ್ ಮನೆ ಖರೀದಿ ಸಾಲ, ಮನೆ ನಿರ್ಮಾಣ ಸಾಲ, ಫ್ಲಾಟ್ ಖರೀದಿ, ನಿರ್ಮಾಣ ಸಾಲ, ಮನೆ ವಿಸ್ತರಣಾ ಸಾಲ, ಮನೆ ದುರಸ್ತಿ ಮತ್ತು ನವೀಕರಣ ಸಾಲ ನೀಡಲಾಗುವುದು. ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ವಂಡರ್ ಹೋಮ್ ಫೈನಾನ್ಸ್ ಸಿಬ್ಬಂದಿ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವಂಡರ್ ಹೋಮ್ ಫೈನಾನ್ಸ್ನ ಪ್ಯಾನೆಲ್ ವಕೀಲ K S Harish Kumar, marketing head Prithvik Jain, regional sales manager Pradyumna Naidu, zonal credit manager Prakash, cluster manager Ravi, area sales manager Prabhakar N, Amarnath, Chintamani branch manager Vinod Kumar, ವಕೀಲರ ಸಂಘದ ಅಧ್ಯಕ್ಷ ಬಿ ಶ್ರೀನಿವಾಸಪ್ಪ, ಅಪರ ಸರ್ಕಾರಿ ವಕೀಲ ಶ್ರೀನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶುಭಾಶಯಗಳು ಹಾಗೂ ನಮಸ್ಕಾರ. ಇವಾಗ ತುಂಬಾ ಇವತ್ತು ಸಾರ್ವಜನಿಕ ವಲಯದಲ್ಲಿ ಪಾಪ ಈ ಮಿಡ್ಲ್ ಕ್ಲಾಸ್ ಬಡವರು ಅವರು ಇವರು ಇವತ್ತು ಒಂದು ತ- ಕೂಡಿಟ್ಕೊಂಡು ಹಣ ಕಟ್ಕೊಳ್ಳೋದು ಕಷ್ಟ.
ಸರ್, ಈ ಕಡೆ ನಿಂತ್ಕೊಂಡ್ಬಂದು ಚೆನ್ನಾಗಿ ಬರುತ್ತೆ ಸ್ವಲ್ಪ.
ಅಂತ ಸಮಯದಲ್ಲಿ ಅಂತ ಸಮಯದಲ್ಲಿ ನೀವು ಈ ಸಂಸ್ಥೆ ಮಾಡಿ ಅವ್ರಿಗೆ ಸಹಾಯ ಆಗೋದಕ್ಕೆ ಒಂದು ಸೈಟ್ ಆಗ್ಬೋದು, ಒಂದು ಜಮೀನು ಆಗ್ಬೋದು, ಮನೆ ಕಟ್ಕೊಳ್ಳೋಕ್ಕಾಗ್ಬೋದು, ಒಂದು ಫುಟ್ಪಾತ್ ವ್ಯಾಪಾರಸ್ಥರಿಗಾಗ್ಬೋದು, ಗಾಡಿ ವ್ಯಾಪಾರಸ್ಥರಿಗಾಗ್ಬೋದು, ಅಂಗಡಿ ವ್ಯಾಪಾರಸ್ಥರಿಗಾಗ್ಬೋದು, ಇವರು ಸಹ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ರೆ ಅವರು ಅದರಲ್ಲಿ ಸಂಪಾದನೆ ಮಾಡ್ಕೊಂಡು ಅವರು ಜೀವನ ಮಾಡ್ಕೊಂಡು ನಿಮ್ಮ ಸಂಸ್ಥೆಗೆ ಕಟ್ಟೋದಕ್ಕೆ ಅವ್ರಿಗೂ ತುಂಬ ಅನುಕೂಲ ಆಗ್ತದೆ. ಇವಾಗೆಲ್ಲ ನೀವು ಸಮಸ್ಯೆನ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನಾವು ಇದಕ್ಕೆ ನಮ್ಮ ಸಹಕಾರ ಇದ್ದೇ ಇರ್ತದೆ. ಅದು ಆರೋಗ್ಯ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕಾಗ್ತದೆ.
ವಂಡರ್ ಫೈನಾನ್ಸ್ ಎಲ್ಲ ಟೀಮ್ ಮೆಂಬರ್ಸ್ಗೂ ನಮಸ್ಕಾರ. ಚಿಂತಾಮಣಿಯಲ್ಲಿ ಸುಮಾರು ಇಂಥ ಫೈನಾನ್ಸ್ ಕಂಪನಿಗಳು ಇದೆ. ಆದರೆ ಈಗಾಗಲೇ ನಿಮ್ಮ ವಂಡರ್ ಫೈನಾನ್ಸ್ ಪ್ರತಿನಿಧಿ ಇದರ ಧ್ಯೇಯ ಮತ್ತು ಉದ್ದೇಶಗಳನ್ನು ತಿಳಿಸಿದಾಗ ನಿಜವಾಗ್ಲೂ ಒಂಥರ ಸಂತೋಷ ಆಯಿತು. ಯಾಕಂದರೆ ಈಗ ನಮಗೆ ಗೊತ್ತಿರ್ತಕ್ಕಂಥ ಒಂದು ವಿಚಾರ ಅಂದರೆ, ಕಮರ್ಷಿಯಲ್ ಬ್ಯಾಂಕ್ಸಲ್ಲಿ ಒಂದು ಲೋನ್ ತಗೋಬೇಕಾದ್ರೆ ಅದು ಎಷ್ಟು ಕಷ್ಟ ಇದೆ. ಮತ್ತೆ ಅವರು ಲೋನ್ ಕೊಡೋಕ್ಕಿಂತ ಮೊದಲು ಲೋನ್ ಕೊಡೋ ಒಂದು ಪ್ರೊಸೀಜರ್ ಇದೆಯಲ್ಲ, ಆ ಪ್ರೊಸೀಜರಲ್ಲೇ ಸುಮಾರು ತೊಂಬತ್ತು ಪರ್ಸೆಂಟು ಗ್ರಾಹಕರು ವಾಪಸ್ ಹೋಗುವಂಥ ಸಂದರ್ಭ ಇರುತ್ತೆ, ತೊಂಬತ್ತು ತೊಂಬತ್ತೈದು ಪರ್ಸೆಂಟ್. ಇನ್ನು ಕೋಆಪರೇಟಿವ್ ಬ್ಯಾಂಕ್ಸ್ ಅಲ್ಲಂತೂ ಹೇಳಕ್ಕೆ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ Chintamani is a very good and very big commercial place and business place. ಇಲ್ಲಿ ಬೋತ್ ಇದು ಒಂಥರ ಚಿಂತಾಮಣಿ ಹೇಗಿದೆ ಅಂದ್ರೆ ಮಿಕ್ಸ್ಡ್ ಎಕಾನಮಿ ಪ್ಲೇಸ್ ಇದು. ಇಲ್ಲಿ ಅಗ್ರಿಕಲ್ಚರ್ ಸೆಕ್ಟರ್ ಇಂದ ಸುಮಾರು ಇನ್ಕಮ್ ಅನ್ನ ಪಡಿತಕ್ಕಂಥ ಒಂದು ರೈತರಿದ್ದಾರೆ, ಬಿಸ್ನೆಸ್ ಇಂದ ಪಡಿತಕ್ಕಂಥ ಇನ್ಕಮ್ ಇದೆ. ಅದೇ ರೀತಿ small business, medium business and big business ಎಲ್ಲ ಇದೆ. ಗೋಲ್ಡ್ ಬಿಸ್ನೆಸ್ ಇದೆ, ತರಕಾರಿ ಬಿಸ್ನೆಸ್ ಇದೆ. One of the biggest A P M C ಇದೆ, one of the biggest road side business ಇದೆ. ಈ ಎಲ್ಲಾ ತರ ಬಿಸ್ನೆಸ್, ಎಲ್ಲಾ ತರ ಒಂದು ವ್ಯವಹಾರ ಚಿಂತಾಮಣಿಯಲ್ಲಿ ನಡೀತಾ ಇರೋದ್ರಿಂದ, ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸ್ಥಳೀಯ ಶಾಸಕರು ಮತ್ತು ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದಂಥ ಸು ಶ್ರೀ ಸುಧಾಕರ್ ಅವರು ಈ ಪಟ್ಟಣದ ಮತ್ತು ತಾಲೂಕಿನ ಅಭಿವೃದ್ಧಿಗೆ ಮಾಡ್ತಾ ಇರ್ತಕ್ಕಂಥ ಒಂದು ಅವರ ದೃಢ ನಿರ್ಧಾರ ಮತ್ತು ಅವರು ತಗೊಂತಾ ಇರ್ತಕ್ಕಂಥ ಕ್ರಮಗಳಿಂದ ಸುತ್ತಮುತ್ತಲು ಒಂದು ಐದಾರು ತಾಲೂಕಿನ ಜನ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ತುಂಬಾ ಚೆನ್ನಾಗಿ ಸಿಗುತ್ತೆ. ನೀರಿದೆ, ಕರೆಂಟ್ ಇದೆ, ಡ್ರೈನೇಜ್ ಇದೆ, ರೋಡ್ ಇದೆ, ಈ ಎಲ್ಲ ಇರೋದ್ರಿಂದ ಇಲ್ಲಿ ಸೈಟ್ ಪಡ್ಕೊಂಡು ಒಂದು ಮನೆ ಕಟ್ಟಿದ್ರೆ ಎಲ್ಲಕ್ಕಿಂತ ಮಿಗಿಲಾಗಿ from the beginning first standard L K ಜಿಯಿಂದ up to engineering ತನಕ ಎಲ್ಲಾ ಹಂತದ ಎಜುಕೇಶನ್ ಇಲ್ಲಿದೆ. ಇದನ್ನೆಲ್ಲ ತಿಳ್ಕೊಂಡಂತ ಜನ ಇಲ್ಲೇ ಒಂದು ಯಾಕೆ ನಾವು ಶಾಶ್ವತವಾದಂತ ಒಂದು ಮನೆ ಕಟ್ಕೋಬಾರ್ದು, ಯಾಕೆ ನಮ್ಮ ಮಕ್ಕಳ ಭವಿಷ್ಯನ ಇಲ್ಲಿ ರೂಪ್ ಇಲ್ಲಿ ರೂಪಿಸಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಿಮ್ಮ ವಂಡರ್ ಹೋಮ್ ಫೈನಾನ್ಸ್ ಇಲ್ಲಿ ತೆರೆದಿರೋದು, ಇಲ್ಲಿ ಮನೆ ಕಟ್ಟಲು ಯಾರು ಒಂದು ಕನಸು ಕಂಡಿದ್ದಾರೆ ಅವ್ರಿಗೆ ನಿಜವಾಗ್ಲೂ ನೀವೊಂದು ದಾರಿದೀಪ ಆಗ್ಲಿ, ಈ ಸಂಸ್ಥೆ ದಾರಿದೀಪ ಆಗ್ಲಿ. ಅದೇ ರೀತಿ ಇದು ಹದಿನೇಳನೇ ಹದಿನೇಳು I think eleventh branch in Karnataka, eleventh branch in Karnataka ಇದೆ, first branch, number one branch in Karnataka ಆಗ್ಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.